Question goes to the representative from the Indian Express, uh, Mister Manish Chibber, if he's here, please.
At elections, the Congress, I mean, in which Congress faced drubbing.
Sir, the B J P and Mister Modi's, uh, you know, uh, charge against you is that you have been a weak prime minister.
I do not believe that I have been a weak prime minister. That is for the historians to judge. And the B J P and, and its associates may say whatever they like, but if by
ಹತ್ತುವರೆ ವರ್ಷಗಳಿಂದ ಒಂದೇ ಒಂದು ಸುದ್ದಿಗೋಷ್ಠಿ ಮಾಡದಂತಹ, ಪತ್ರಕರ್ತರ ಪ್ರಶ್ನೆಗಳಿಗೆ ಉತ್ತರ ಕೊಡದಂತಹ ಏಕೈಕ ಪ್ರಧಾನಮಂತ್ರಿ ಜಗತ್ತಿನಲ್ಲಿ ಯಾರಾದರೂ ಇದ್ರೆ ಅದು ನಮ್ಮ ವಿಶ್ವಗುರು ಅಂತ ಹೇಳ್ಕೊಳ್ಳುವಂತಹ ನಮ್ಮ ನರೇಂದ್ರ ಮೋದಿ ಅವರು. ಹತ್ತೂವರೆ ವರ್ಷ ಆಯ್ತು, ಇವತ್ತಿನವರೆಗೂ ಒಂದು ಸುದ್ದಿಗೋಷ್ಠಿ ಮಾಡಿಲ್ಲ, ಜನರ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿಲ್ಲ. ತನ್ನದೇ ಆದಂತಹ ಮನ್ ಕಿ ಬಾತಲ್ಲಿ ತಾವು ಹೇಳಿದ್ದನ್ನಷ್ಟೇ ನೀವು ಕೇಳಬೇಕು. ಎಲೆಕ್ಷನ್ ಟೈಮ್ನಲ್ಲಿ ಈ ನ್ಯೂಸ್ ನೆಟ್ವರ್ಕ್ಗಳನ್ನ ಕರೆಸಿ, ತಮ್ಮ ಕಚೇರಿಗೋ ತಮ್ಮ ಮನೆಗೆ ಕರೆಸಿ ಕೂರಿಸಿ ಅವರು ಬರೆದುಕೊಟ್ಟಿರುವಂತಹ ಪ್ರಶ್ನೆಗಳನ್ನ ಮಾತ್ರ ಕೇಳಬೇಕು ಅಂತೇಳಿ ಈ ನಮ್ಮ ಕನ್ನಡದ ಟಿವಿ ನೈನ್ನ ರಂಗನಾಥ್ ಭಾರದ್ವಾಜ್ ಅವರು ಹೋಗಿದ್ರು. ನಮ್ಮ ಸುವರ್ಣ ವಾಹಿನಿಯ ಯಾರೋ ನಮ್ಮ ರಾಷ್ಟ್ರವಾದಿ ಪತ್ರಕರ್ತರು ಅಜಿತ್ ಹನುಮಕ್ಕನವರು ಹೋಗಿದ್ರು. ಎಲ್ಲ ನೆಟ್ವರ್ಕ್ ಅವ್ರನ್ನ ಹೋಗಿ ಅವರು ಪಾವನರಾಗೋದ್ವಿ, ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿದ್ದೇ ಒಂದು ಪವಾಡ, ಒಂದು ಪಾವನರಾಗೋದ್ರಿ ಅನ್ನೋ ರೀತಿನಲ್ಲಿ ಇವರು ನಡ್ಕೊಂಡಿದ್ದಂತಹ ರೀತಿ. ಅದು ಚುನಾವಣಾ ಸಮಯದಲ್ಲಿ ಯಾವತ್ತಾದರೂ ಆ ಚುನಾವಣಾ ಸಮಯದಲ್ಲಿ ಪ್ರಶ್ನೆ ಕೇಳಬೇಕಾದ್ರೆ ಇವರು ಜನರ ಆಡಳಿತದ ಬಗ್ಗೆ ಯಾವತ್ತಾದ್ರೂ ಕೇಳಿದಾರಾ? ಕಪ್ಪು ಹಣದ ಬಗ್ಗೆ ಕೇಳಿದಾರಾ? ವಿದೇಶಿ ಸಾಲದ ಬಗ್ಗೆ ಕೇಳಿದಾರಾ? ರೂಪಾಯಿ ಮೌಲ್ಯ ಅಪಮೌಲ್ಯ ಆಗ್ತಾ ಇದೆಯಲ್ಲ ಕೇಳಿದಾರಾ? ಆಪರೇಷನ್ ಕಮಲ ಮಾಡಿದ್ರಲ್ಲ ಕೇಳಿದಾರಾ? ಯಾವುದನ್ನೂ ಕೇಳಿಲ್ಲ. ಅವರು ಕೇಳಿದ್ದನ್ನ ಇವರು ಪಾವನಗೊಳ್ಕೊಂಡು ಇವ್ರನ್ನ ಪಾವನ ಆಗೋದ್ರಿ ಅಂತ ಹೇಳ್ಬಿಟ್ಟು ಬರ್ತಾ ಇದಾರಲ್ಲ, ಇಂತಹ ಪತ್ರಕರ್ತರನ್ನ ಇಟ್ಕೊಂಡು ಇಡೀ ಭಾರತ ದೇಶ ಡೆವಲಪ್ಮೆಂಟ್ ಆಗುತ್ತೆ ಅಂದ್ರೆ ಆಗುತ್ತಾ? ವಿಶ್ವಗುರು, ಜಗದ್ಗುರು, ವಿಶ್ವಕ್ಕೆ ಎಲ್ಲಾ ರಾಷ್ಟ್ರಗಳಿಗೂ ಮೇಲು ಭಾರತ ಅಂತ ಹೇಳ್ತಾರಲ್ಲ, ಯಾವ ಸ್ಥಿತಿಲಿದೆ ಭಾರತ ಇವತ್ತು? ಯಾವ ಸ್ಥಿತಿಲಿದೆ ಭಾರತ? ನೀವು ಭಾವನೆಗಳನ್ನ ಬಿತ್ತಿ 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 ಅಧಿಕಾರಕ್ಕೆ ಬರುವಂತಹ ಕೆಲಸ ಮಾಡ್ತಾ ಇದ್ದೀರಿ. ಈ ಬಾರಿ ಚಾರ್ ಸೌ ಪಾರ್ ಅಂತ ಹೇಳ್ತಾ ಇದ್ರಿ, ಇನ್ನೂರ ನಲವತ್ತಕ್ಕೆ ಕುಸಿದ್ರಿ. ಅದರಲ್ಲಿ ಎಪ್ಪತ್ತೈದು ಸೀಟುಗಳು ಏನ ಎಪ್ಪತ್ತೈದು ಸೀಟುಗಳಲ್ಲಿ ಅವ್ಯವಹಾರ ಆಗಿದೆ ಅಂತ ಬಂತು. ಆದರೂ ಸಹ ನಾವು ಏನು ಮಾ ನಾವು ಗೆದ್ದೆ ಅಂತ ಹೇಳ್ಬಿಟ್ಟು ಇವತ್ತು ಅಧಿಕಾರ ನಡೆಸ್ತಾ ಇದ್ದೀರಿ. ಯಾಕೆ ಒಂದು ಸುದ್ದಿಗೋಷ್ಠಿ ಮಾಡುವಷ್ಟು ಶಕ್ತಿ ನಮ್ಮ ಜಗದ್ಗುರುಗೆ ಇಲ್ಲ. ಪಾಡ್ಕಾಸ್ಟ್ ಮೂಲಕ ಒಬ್ಬ ಯೂಟ್ಯೂಬರ್ನ ಕರೆಸ್ಕೊಂಡು ಅವರ ಕಡೆಯಿಂದ ಮಾತುಗಳನ್ನ ಹಾಡ್ತೀರಿ ಅಂತಂದ್ರೆ ನಮ್ಮ ಪ್ರಧಾನಮಂತ್ರಿಗಳ ಶಕ್ತಿ ಅಂತದ್ದು. ಅದರಲ್ಲಿ ಗೋಧ್ರಾ ಬಗ್ಗೆ ಮಾತಾಡ್ತಾರೆ, ಅದರಲ್ಲಿ ಆಡಳಿತದ ಬಗ್ಗೆ ಮಾತಾಡ್ತಾರೆ. ಯಾಕೆ ಒಬ್ಬ ರವೀಶ್ ಕುಮಾರನ್ನ ಕರ್ಕೊಂಡು ಬಂದು ರವೀಶ್ ಕುಮಾರನ್ನ ಕೂರಿಸಿ ರವೀಶ್ ಕುಮಾರ್ ಕಡೆಯಿಂದ ಪಾಡ್ಕಾಸ್ಟ್ ಮೂಲಕ ನೀವು ಸಂದರ್ಶನ ಮಾಡ್ಬೋದಲ್ಲ, ಅಭಿಸಾರ್ ಶರ್ಮಾ ಇಂದ ಸಂದರ್ಶನ ಮಾಡ್ಬೋದಲ್ಲ. ಯಾತಕ್ಕೆ ಇವತ್ತು ರವೀಶ್ ಕುಮಾರ್ ನೇರವಾಗಿ ಸರ್ಕಾರದ ವೈಫಲ್ಯಗಳನ್ನ ಮಾತಾಡ್ತಾರೆ, ಧ್ರುವ ರಾಠಿ ಅವರು ಮಾತಾಡ್ತಾರೆ. ಯಾತಕ್ಕೆ ಧ್ರುವ ರಾಠಿ, ರವೀಶ್ ಕುಮಾರ್, ಅಭಿಸಾರ್ ಶರ್ಮಾ ಇವರನ್ನ ಕೂರಿಸ್ಕೊಂಡು ಯಾಕೆ ಸುದ್ದಿಗೂ ಪಾಡ್ಕಾಸ್ಟ್ ಮಾಡಬಾರ್ದು? ಅವರು ಕೇಳುವಂತಹ ಪ್ರಶ್ನೆಗಳಿಗೆ ಯಾಕೆ ಉತ್ತರ ಕೊಡಬಾರ್ದು? ಕೊಡಕ್ಕೆ ಆಗೋದಿಲ್ಲ, ಯಾಕಂದ್ರೆ ಆ ಶಕ್ತಿ ಇಲ್ಲ. ಯಾವ manmohansingh ಅವರನ್ನ ಟೀಕೆ ಮಾಡಿಕೊಂಡು ಮೌನಿ ಅಂತ ಹೇಳ್ತಿದ್ರು, ಅದೇ manmohansingh ಅವರು ಎಷ್ಟು ಸುದ್ದಿಗೋಷ್ಠಿಯನ್ನು ಮಾಡಿ ಇಡೀ ಭಾರತ ದೇಶದಲ್ಲಿ ರೆಕಾರ್ಡ್ ಬ್ರೇಕ್ ಮಾಡಿದಂತಹ ಪ್ರಧಾನಮಂತ್ರಿಗಳು. ಅವರನ್ನ ಟೀಕೆ ಮಾಡುವಂಥವ್ರು ಒಂದೇ ಒಂದು ಸುದ್ದಿಗೋಷ್ಠಿ ಮಾಡೋಕ್ಕಾಗ್ಲಿಲ್ಲ ಇವರಿಗೆ, ಒಂದೇ ಒಂದು. ನೋಡಿ, ನಿನ್ನೆಯ ದಿವಸ ರೂಪಾಯಿ ಮೌಲ್ಯ ಎಂಬತ್ತಾರು ರೂಪಾಯಿಗೆ ಕುಸಿದಿದೆ, ಎಂಬತ್ತಾರು ರೂಪಾಯಿಗೆ ಕುಸಿದಿದೆ. ಇಲ್ಲಿ ವಿಶ್ವಸಂಸ್ಥೆ ಒಂದು ರಿಪೋರ್ಟ್ ಕೊಡುತ್ತೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತ ಆರ್ಥಿಕತೆಯಲ್ಲಿ ಕೆಳಗಡೆ ಇಳಿಯುತ್ತೆ, ಕುಸಿಯುತ್ತೆ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಇವರ ಸಾಧನೆ ಏನು? ಯಾವ್ದಾದ್ರೂ ಮಾಧ್ಯಮಗಳು ಇದರ ಬಗ್ಗೆ ಮಾತನಾಡ್ತಾ ಇದ್ದಾವ? ಅವರು ಕೊಟ್ಟಿರುವಂತಹ ಒಂದಷ್ಟು ಜನ ಉಡುಗೊರೆಗಳನ್ನ, ಅವರು ಕೊಟ್ಟಿರುವಂತಹ ಉಡುಗೊರೆಗಳನ್ನ ತಗೊಂಡು ಅವರ ಋಣದಲ್ಲಿ ಬಿದ್ದಿದ್ದಾವೆ ಪತ್ರಕರ್ತರುಗಳು, ಸ್ಯಾಟಲೈಟ್ ಚಾನೆಲ್ಗಳು. ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ, ಮಾತನಾಡ್ತಾ ಇಲ್ಲ ಯಾಕೆ? ಇದು ನಮ್ಮ ದೇಶದ ದುರಂತವೋ ದೌರ್ಭಾಗ್ಯವೋ ಒಂದು ಗೊತ್ತಿಲ್ಲ. ಆದರೆ ಈ ದೇಶ ಮುನ್ನಡೆಸಬೇಕಾದಂತಹ ಒಬ್ಬ ಪ್ರಧಾನಮಂತ್ರಿ ಧೈರ್ಯವಾಗಿ ಮೀಡಿಯಾಗಳ ಮುಂದೆ ನಿಂತು ನೀವು ಕೇಳುವಂತಹ ಎಲ್ಲ ಪ್ರಶ್ನೆಗಳಿಗೂ ಇದು ಉತ್ತರ ಅಂತೇಳಿ ಠಕ ಠಕ್ ಟಕ ಠಕ್ ಅಂತ ಕೊಡಬೇಕಾಗಿತ್ತು. ಇವತ್ತಿನವರೆಗೂ ನಾವು ನೋಡ್ತಾ ಇದ್ದೀವಿ, ಇವತ್ತಿನವರೆಗೂ ಆ ಕೆಲಸ ಆಗ್ತಾ ಇಲ್ಲ. ಒಂದಷ್ಟು ಜನ ಮಾತಾಡ್ತಾರೆ, ನರೇಂದ್ರ ಮೋದಿ ಅವರು ಕೆಲಸ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಜನರ ಮುಂದೆ ಹೇಳ್ಬೇಕಲ್ಲ, ಯಾಕೆ ಹೇಳ್ತಾ ಇಲ್ಲ? ಎಲ್ಲಿದೆ ಒಳ್ಳೆ ಕೆಲಸ? ಎಲ್ಲಿದೆ ಅಚ್ಚೇ ದಿನ್? ನಾವು ಸೃಷ್ಟಿ ಮಾಡಿರುವಂಥದ್ದಲ್ಲ, ಅಚ್ಚೇ ದಿನ್ ಅಚ್ಚೇ ದಿನ್ ಅಂತೇಳಿ ಸುದ್ದಿ ಪ್ರಚಾರ ಭಾಷಣಗಳಲ್ಲಿ ಮಾಡಿದ್ರಲ್ಲ, ಎಲ್ಲಿದೆ ರೀ ಅಚ್ಚೇ ದಿನ್? ಇದರ ಬಗ್ಗೆ ಪ್ರಶ್ನೆ ಮಾಡ್ಬೇಕಾಗಿದ್ದಂಥವ್ರು ಯಾರ್ರೀ?
ಪತ್ರಕರ್ತರು ಪ್ರಶ್ನೆ ಮಾಡಬೇಕಾಗಿತ್ತು, ಅದಕ್ಕೆ ಅವಕಾಶವೇ ಕೊಡ್ತಾ ಇದ್ದಂಗೆ ಮಾಡದಿರುವಂಥದ್ದು ನಮ್ಮ ಪ್ರಧಾನಮಂತ್ರಿಗಳು. ಎಲ್ಲ ನ್ಯೂಸ್ ಚಾನೆಲ್ಗಳನ್ನ ಅವರ ಒಡೆತನವನ್ನ ಭಾರತೀಯ ಜನತಾ ಪಕ್ಷದ ಸಂಸದರುಗಳು ತಗೊಂಡ್ರು. ಅಂಬ ಅಂಬಾನಿ ಮತ್ತು ಅದಾನಿಯವರ ಕೈಗೆ ಕೈಗೆಳಗಡೆ ಹೋಯ್ತು. ಹಾಗಾದ್ರೆ ಈ ದೇಶದ ಪರಿಸ್ಥಿತಿ ಏನು, ಪ್ರಜಾಪ್ರಭುತ್ವ ಏನು? ಒಬ್ಬ ಪಾಡ್ಕಾಸ್ಟ್ ಮೂಲಕ ಒಬ್ಬ ಯೂಟ್ಯೂಬರ್ಗೆ ಅವ್ರಿಗೆ ಸಂದರ್ಶನ ಕೊಡ್ತಾರೆ ಹೊಸ ವರ್ಷದಲ್ಲಿ ಅಂತಂದ್ರೆ ಪ್ರಧಾನಮಂತ್ರಿಗಳ ಶಕ್ತಿ ಎಂಥದ್ದು? ನಿಜಕ್ಕೂ ಇವರು ಪ್ರಧಾನಮಂತ್ರಿಗಳಾಗಿ ನಿಜವಾಗೂ ಸಂದರ್ಶನ ಆ ರೀತಿ ಕೊಡಬೇಕು ಅಂದಿದ್ರೆ ಒಬ್ಬ ರವೀಶ್ ಕುಮಾರ್ ಕೊಡಬೇಕಿತ್ತು, ಒಬ್ಬ ಧ್ರುವ ರಾಠಿ ಕೊಡಬೇಕಾಗಿತ್ತು, ಅಭಿಸಾರ್ ಶರ್ಮಾ ಅಂತವ್ರು ಕೊಡಬೇಕಾಗಿತ್ತು. ಕೊಟ್ಟು ಅವರು ಕೇಳುವಂತಹ ಪ್ರಶ್ನೆಗಳಿಗೆ ಇವರು ಉತ್ತರ ಕೊಟ್ಟಿದ್ದಿದ್ರೆ ಬಹುಶಃ ಪ್ರಧಾನಮಂತ್ರಿಗಳು ಪಾಡ್ಕಾಸ್ಟ್ ಮೂಲಕ ಏನು ಸಂದರ್ಶನ ಕೊಟ್ಟಿದ್ರಲ್ಲ ಅದಕ್ಕೊಂದು ಅರ್ಥ ಬರ್ತಿತ್ತು. ಮನ್ ಕಿ ಬಾತ್ ನಾನು ಮಾತನಾಡ್ತೀನಿ, ಎಲ್ಲ ರಾಜಕೀಯ ಎಲ್ಲ ಶಿಕ್ಷಕರುಗಳು, ಎಲ್ಲ ಸರ್ಕಾರಿ ನೌಕರರು ಇದನ್ನ ಕೇಳಬೇಕು ಅಂತೇಳಿ ಒಂದು ಆದೇಶ ಹೊರಡಿಸ್ತಾರೆ ಅಂತಂದ್ರೆ ಇದು ಬಲವಂತವಾಗಿ ಏರುವಂಥದ್ದಲ್ವಾ? ವಿಶ್ವಗುರುವಿನ ಏನು ಈ ಪ್ರಲಾಪಗಳೇನಿದಾವಲ್ಲ, ಈ ಪ್ರತಾಪಗಳೇನಿದಾವಲ್ಲ, ಈ ಪ್ರತಾಪಗಳು ಒಂದು ಪಾಡ್ಕಾಸ್ಟ್ ಮೂಲಕ ಬರ್ತಾ ಇದ್ವಿ ಹೊರತು ಜನರ ಮುಂದೆ ಬಹಿರಂಗವಾಗಿ ಮಾತನಾಡ್ತಾ ಇಲ್ವಾ? ಮೊನ್ನೆ ಯಾವುದೋ ಒಂದು ನೋಡಿದ್ವಿ, ಟೆಲಿಪ್ರಾಂಪ್ಟರ್ ಕೈ ಕೊಡ್ತು ಅಂತ ಹೇಳ್ಬಿಟ್ಟು ಅದೊಂದು ಹಾಸ್ಯಕ್ಕೆ ಈಡಾಗಿರುವಂತ ಇಂತಹ ಪ್ರಧಾನಮಂತ್ರಿಗಳು ಇವತ್ತು ನಮ್ಮ ದೇಶವನ್ನ ಇವತ್ತು ಆರ್ಥಿಕ ಸ್ಥಿತಿಯನ್ನು ಸಬಲ ಮಾಡ್ತೀವಿ ಅಂತ ಹೋಗ್ತಾ ಇದ್ದಾರೆ. ಆದರೆ ಅದು ಯಾವ ರೀತಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಮಗೆ ಗೊತ್ತೇ ಇಲ್ಲ. ಬೇಕು ಎಲೆಕ್ಷನ್ ಟೈಮ್ನಲ್ಲಿ ಈ ನ್ಯೂಸ್ ನೆಟ್ವರ್ಕ್ಗಳನ್ನ ಕರೆಸಿ ತಮ್ಮ ಕಚೇರಿಗೋ ತಮ್ಮ ಮನೆಗೆ ಕರೆಸಿ ಕೂರಿಸಿ ಅವರು ಬರೆದುಕೊಟ್ಟಿರುವಂತಹ ಪ್ರಶ್ನೆಗಳನ್ನ ಮಾತ್ರ ಕೇಳಬೇಕು ಅಂತೇಳಿ ಈ ನಮ್ಮ ಕನ್ನಡದ ಟಿವಿ ನೈನ್ನ ರಂಗನಾಥ್ ಭಾರದ್ವಾಜ್ ಅವರು ಹೋಗಿದ್ರು. ನಮ್ಮ ಸುವರ್ಣ ವಾಹಿನಿಯ ಯಾರೋ ನಮ್ಮ ರಾಷ್ಟ್ರವಾದಿ ಪತ್ರಕರ್ತರು ಅಜಿತ್ ಹನುಮಕ್ಕನವರು ಹೋಗಿದ್ರು. ಎಲ್ಲ ನೆಟ್ವರ್ಕ್ ಅವ್ರನ್ನ ಹೋಗಿ ಅವರು ಪಾವನರಾಗೋದ್ವಿ, ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿದ್ದೇ ಒಂದು ಪವಾಡ, ಒಂದು ಪಾವನರಾಗೋದ್ರಿ ಅನ್ನೋ ರೀತಿನಲ್ಲಿ ಇವರು ನಡ್ಕೊಂಡಿದ್ದಂತಹ ರೀತಿ. ಅದು ಚುನಾವಣಾ ಸಮಯದಲ್ಲಿ ಯಾವತ್ತಾದರೂ ಆ ಚುನಾವಣಾ ಸಮಯದಲ್ಲಿ ಪ್ರಶ್ನೆ ಕೇಳಬೇಕಾದ್ರೆ ಇವರು ಜನರ ಆಡಳಿತದ ಬಗ್ಗೆ ಯಾವತ್ತಾದ್ರೂ ಕೇಳಿದಾರಾ? ಕಪ್ಪು ಹಣದ ಬಗ್ಗೆ ಕೇಳಿದಾರಾ? ವಿದೇಶಿ ಸಾಲದ ಬಗ್ಗೆ ಕೇಳಿದಾರಾ? ರೂಪಾಯಿ ಮೌಲ್ಯ ಅಪಮೌಲ್ಯ ಆಗ್ತಾ ಇದೆಯಲ್ಲ ಕೇಳಿದಾರಾ? ಆಪರೇಷನ್ ಕಮಲ ಮಾಡಿದ್ರಲ್ಲ ಕೇಳಿದಾರಾ? ಯಾವುದನ್ನೂ ಕೇಳಿಲ್ಲ. ಅವರು ಕೇಳಿದ್ದನ್ನ ಇವರು ಪಾವನಗೊಳ್ಕೊಂಡು ಇವ್ರನ್ನ ಪಾವನ ಆಗೋದ್ರಿ ಅಂತ ಹೇಳ್ಬಿಟ್ಟು ಬರ್ತಾ ಇದಾರಲ್ಲ, ಇಂತಹ ಪತ್ರಕರ್ತರನ್ನ ಇಟ್ಕೊಂಡು ಇಡೀ ಭಾರತ ದೇಶ ಡೆವಲಪ್ಮೆಂಟ್ ಆಗುತ್ತೆ ಅಂದ್ರೆ ಆಗುತ್ತಾ? ವಿಶ್ವಗುರು, ಜಗದ್ಗುರು, ವಿಶ್ವಕ್ಕೆ ಎಲ್ಲಾ ರಾಷ್ಟ್ರಗಳಿಗೂ ಮೇಲು ಭಾರತ ಅಂತ ಹೇಳ್ತಾರಲ್ಲ, ಯಾವ ಸ್ಥಿತಿಲಿದೆ ಭಾರತ ಇವತ್ತು?